ಹಾಗೆ ನನ್ನ ಒಂದು ಮನವಿ ಏನು ಅಂದರೆ, ಸ್ವಾಮೀಜಿಯವರಲ್ಲಿ ಮನವಿ ಏನು ಅಂದರೆ, ಇಲ್ಲಿ ಹತ್ತಿರದಲ್ಲಿ ಈ ಒಂದು ಹಾಸ್ಟೆಲ್ ವ್ಯವಸ್ಥೆಯ ಜೊತೆಗೆ ಒಂದು ಆಧ್ಯಾತ್ಮಿಕ ಚಿಂತನೆಯನ್ನ ಕೊನೆಗೆ 2 ತಿಂಗಳಿಗೊಮ್ಮೆ ಆದರೂ. ಓ, ತುಂಬಾ ಸಂತೋಷ ಸ್ವಾಮೀಜಿ, ಧನ್ಯವಾದಗಳು. ತಿಂಗಳಿಗೊಮ್ಮೆ ಅಂತ ಹೇಳ್ತಾ ಇದ್ದಾರೆ. ನಾನು ಅನ್ಕೊಂಡೆ ತಿಂಗಳಿಗೊಮ್ಮೆ ಅಂದ್ರೆ ಕಷ್ಟ ಆಗತ್ತೆ, ಕೊನೆಗೆ 2 ತಿಂಗಳಿಗೊಮ್ಮೆ ಆದ್ರೂ ಮಾಡ್ಲಿ ಅಂತ. ಆದ್ರೆ ಸ್ವಾಮೀಜಿ ಇನ್ನೂ ಮುಂದೆ ಇದ್ದಾರೆ, ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ ಅವರು. ಅವರಿಗೆ ನಾನು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕಂಡ ಹಾಗೆ ಬಸವ ಸಮಿತಿಯಲ್ಲಿ ಕೂಡ ಬಹಳಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ, ML Basava ಸಮಿತಿ ಮತ್ತು ಅಕ್ಕನ ಬಳಗದಲ್ಲಿ. ಒಂದು ನಾನು ಕಂಡುಕೊಂಡಂತಹ ನ್ಯೂನತೆ ಏನಪ್ಪಾ ಅಂತಂದ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯರು ಭಾಗವಹಿಸ್ತಾ ಇದ್ದೀರಾ. ದಯವಿಟ್ಟು ಈಗಿನ ಒಂದು ಟ್ರೆಂಡ್ ಏನಿದೆ ಅನ್ನಂದ್ರೆ, ಅದನ್ನ ನಾವು ಮಕ್ಕಳಲ್ಲಿ ಒಂದು ಆಧ್ಯಾತ್ಮಿಕ ಚಿಂತನೆ, ಒಂದು ಒಳ್ಳೆಯ ಗುಣ ಸ್ವಭಾವವನ್ನ, ಒಂದು ಸಂಸ್ಕೃತಿಯನ್ನ, ಒಂದು ಆಧ್ಯಾತ್ಮ ಭಾವನೆಯನ್ನ ಮೂಡಿಸ್ಬೇಕು ಅಂತಂದ್ರೆ ಯುವಕರು ಯುವತಿಯರು ಬಹಳಷ್ಟು ಬರಬೇಕು. ಹಾಗಾಗಿ ನಾನು ಹೇಳೋದು, ನಿಮ್ಮ ನಿಮ್ಮ ಮಕ್ಕಳನ್ನ ಕೊನೆ ಪಕ್ಷ ಬೇರೆ ಕಾಲೇಜು ಸ್ಕೂಲ್ಗಳಿದ್ದಾಗ ಆಗಲ್ಲ, ಬೇಡ. ಕೊನೆ ಪಕ್ಷ ಸ್ವಾಮೀಜಿಯವರು ಏನ್ ನಡೆಸ್ಬೇಕು ಅಂತ ಇದ್ದಾರೆ, ನಾವು ಖಂಡಿತ ಭಾಗವಹಿಸ್ತೀವಿ ಸ್ವಾಮೀಜಿಗಳ ಒಂದು ಆಧ್ಯಾತ್ಮ ಚಿಂತನೆಯ ಕಾರ್ಯಕ್ರಮದಲ್ಲಿ ಅಂತ ಅಕ್ಕನ ಬಳಗದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ ಸ್ವಾಮೀಜಿ. ಹಾಗೆ ಬಸವ ಸಮಿತಿ ಅಕ್ಕನ ಬಳಗ ಏನು ಇಲ್ಲಿ ಹತ್ತಿರದಲ್ಲಿದೆ, ನೀವು ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ಇದರಲ್ಲಿ ತೊಡಗಿಸ್ಕೊಂಡಿದ್ದೆ ಆದ್ರೆ ನಮ್ಮ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಮೂಡಿಬರೋದಕ್ಕೆ ಕಾರಣ ಆಗತ್ತೆ ಅಂತ ನಾನು ನಿಮ್ಮಲ್ಲಿ ಒಂದೆಲ್ಲ ಕಳಕಳಿಯ ಮನವಿಯನ್ನ ಮಾಡ್ತಾ, ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಂತ ನಾಲ್ಕು ನನ್ನ ಮನದಾಳದ ಮಾತುಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆಯ ಮೇಲಿರುವವರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವವರಿಗೂ ತುಂಬು ಹೃದಯದ ಧನ್ಯವಾದಗಳ.
ಅಲ್ಲಿ ಅನ್ನುವ ತಿಂಗಳಲ್ಲಿ 8ರಿಂದ 10 ದಿವಸಗಳ ಕಾಲ, 3 ದಿವಸಕ್ಕೋ 4 ದಿವಸಕ್ಕೋ ಈ ದೀಕ್ಷಾ ಸಂಸ್ಕಾರ ಅನ್ನುವಂತಹದ್ದನ್ನು ಕೊಡ್ತಾ ಬರ್ತಾ ಇದ್ದೀವಿ. ಅವ್ರು 3 ಜನ 4 ಜನ ಒಟ್ಟಿಗೆ ಆದಂಗೆ ಆ ಡೇಟ್ ಫಿಕ್ಸ್ ಮಾಡಿ ಕೊಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಏನು ಅವ್ರು 2 ತಿಂಗಳಿಗೆ ಕಾರ್ಯಕ್ರಮ ಕೇಳಿದಾರಲ್ಲ, ಅದನ್ನು ಒಂದೇ ತಿಂಗಳಿಗೆ ಒಮ್ಮೆ ಅಂದರೆ 4ನೇ ಭಾನುವಾರ ಮಾಡಬೇಕು ಅಂತ ಆಲೋಚನೆ. ಯಾಕೆಂದ್ರೆ ಇವಾಗ 4ನೇ ಭಾನುವಾರ ಅನ್ನಂಗೆ ಕಾಣುತ್ತೆ ಇದು ಅಲ್ಲ, 4ನೇ ಭಾನುವಾರ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ ಈಗ. ಹಾಗಾಗಿ ನಾನು 2ನೇ ಭಾನುವಾರ ಅಂತ ಅನ್ಕೊಂಡಿದ್ದೆ, ಬಟ್ 4ನೇ ಭಾನುವಾರ ಕಾರ್ಯಕ್ರಮವನ್ನು ಏರ್ಪಾಡು ಮಾಡೋದಕ್ಕೆ ನಮ್ಮ ಟ್ರಸ್ಟ್ನವರೆಲ್ಲರೂ ಕೂಡ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಅದರಂತೆ ಪ್ರತಿ ನಾಲ್ಕನೇ ಭಾನುವಾರ ಈ ಕಾರ್ಯಕ್ರಮ ಏರ್ಪಾಡು ಮಾಡ್ತೀವಿ. ದೀಕ್ಷಾ ಕಾರ್ಯಕ್ರಮ ಕಡ್ಡಾಯವಾಗಿ ಇರುತ್ತೆ. ಯಾರು ನಿಮ್ಮ ಮಕ್ಕಳು 9 ವರ್ಷದ ಮೇಲ್ಪಟ್ಟಿರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ನಾವು ಲಿಂಗ ಪೂಜೆಯನ್ನು, ಅಥವಾ ಈಗ ಮಾಡಿಸ್ಕೊಳ್ಳದೆ ಹಾಗೆ ಇದ್ದಾರಲ್ಲ, ನಿಮ್ಮ ದೊಡ್ಡ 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 ಇಂಜಿನಿಯರು, ಡಾಕ್ಟರ್ಸು ಯಾರು ಇರ್ತಾರೆ, ಅವರೆಲ್ಲರೂ ಕೂಡ ಭಾಗವಹಿಸಬಹುದು ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಜೊತೆಗೆ ಲಿಂಗ ಪೂಜೆಯನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಪರಿಣಾಮ ಏನು, ಇದರಿಂದ ಆಗ್ತಕ್ಕಂಥ ಸಮಾಜದ ಉದ್ಧಾರ ಏನು ಎನ್ನುವಂತಹ ವಿಚಾರವನ್ನು ಕುರಿತು ಚಿಂತನೆಯೂ ಕೂಡ ಇರ್ತದೆ. ಬರೀ ಹಾಗೆ ಲಿಂಗ ಕೊಡೋದು ಅಷ್ಟೇ ಅಲ್ಲ, ನಿಮ್ಮ ನರಿಯದ ಕಾರಣ ಕೈಯಲ್ಲಿ ಕಲ್ಲು, ನಿಮಗೆ ಎರಗದ ಕಾರಣ ಕೊಳ್ಳಲ್ಲಿ ನೇಣು ಎನ್ನುವಂತಹ ತತ್ವಚಿಂತನೆ ಇರೋದ್ರಿಂದ ಪೂಜೆಯನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಏನನ್ನ ನಾವು ಪೂಜೆ ಮಾಡ್ತಿದ್ದೇವೆ ಎನ್ನುವಂತಹ ಎಲ್ಲ ಅರಿವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಎನ್ನುವಂತಹ ಮಾತನ್ನು ಹೇಳ್ತಾ ಅವರಿಗೆ ಈ ಅಪೇಕ್ಷೆಯನ್ನು ಇಟ್ಟಿದ್ದು ತುಂಬ ಸೂಕ್ತವಾದಂತಹ ಸಂದರ್ಭದಲ್ಲಿ ಅವರೇ ಇಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಈಗ ಮಾತೆಯರಿಂದ, ಅಂದರೆ ಮಹಿಳಾ ಸಮಾಜದ ನಮ್ಮ ಸದಸ್ಯರಿಂದ ಒಂದು ವಚನವನ್ನು ಹೇಳ್ತೀವಿ ಅಂತ ಅಪೇಕ್ಷೆ ಪಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸ್ತಾ ಇದ್ದೇವೆ.
ಗುರುವೇ ಎಲ್ಲರೆದೆ ತುಂಬಿರುವೆ, ಉದ್ಧರಿಸಿ ಭಕುತರನು ಪಾವನತೆಗೊಳಿಸಿರುವೆ, ಸಿದ್ಧಗಂಗಾ ಗುರುವೇ. ಧರೆಯ ಪೊರೆಯಲು ಬಂದ ಹರನೆ ನರ ರೂಪಾಗಿ, ವರಗುರು ಶಿವಕುಮಾರ ಕಾರಣಿಕ ಶಿವಯೋಗಿ, ಅರಸುತೆಲ್ಲರ ಭವವ ಕರುಣೆಯ ಕಡಲಾಗಿ ವಿರತಿ.
ಚಿನ್ನವನ್ನ ಕೊಟ್ಟಂತಹ ಈ ಒಂದು ಬಂಗಾರಪೇಟೆ ಮಹಾನಗರದಲ್ಲಿ ನಮ್ಮ ಚಂದ್ರಶೇಖರ್ ಅವರು ಮತ್ತು ಸರ್ಪಭೂಷಣ ಮಠದ ಎಲ್ಲ ಆಡಳಿತ ವರ್ಗದವರು ನಿಜಕ್ಕೂ ಒಂದು ಚಿನ್ನದಂತ ಕೆಲಸವನ್ನ ಈ ಒಂದು ಭಾಗದಲ್ಲಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಕ್ಕಂಥದ್ದಾಗಿದೆ. ಆದ್ರಿಂದ ನಮ್ಮ ಚಂದ್ರಶೇಖರ್ ಅವರಿಗೆ ಮತ್ತು ಸರ್ಪಭೂಷಣ ಮಠಕ್ಕೆ ನಿಜಕ್ಕೂ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ ಇವತ್ತಿನ ದಿನ. ಯಾಕೆ ಮಾತನ್ನ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಕೋಲಾರ ಜಿಲ್ಲೆ ಗಡಿನಾಡು ಪ್ರದೇಶ. ಈ ಒಂದು ಬಂಗಾರಪೇಟೆ ಕೆಜಿಎಫ್ ಗಡಿನಾಡು ತಾಲೂಕುಗಳು.
ಈ ಒಂದು ಭಾಗದೊಳಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನಾವು ಲೆಫ್ಟು ರೈಟ್ ಹೋದ್ರೆ ಒಂದಲ್ಲ ಎರಡಲ್ಲ, ಮೂರು ಅಂಕಿ ದಾಟುವಷ್ಟು ಚರ್ಚ್ಗಳು ಈ ಒಂದು ಭಾಗದಲ್ಲಿ ಇರುವಂಥದ್ದನ್ನ ಬಹುಶಃ ನೀವೆಲ್ಲರೂ ಸಹ ನೋಡಿರುವಂಥವರಾಗಿದ್ದೀರಿ. ಆದರೆ ಈ ಒಂದು ಭಾಗದೊಳಗೆ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಒಂದು ಸರ್ಪಭೂಷಣ ಮಠ ಇಲ್ಲಾಗಿದೆಯಲ್ಲ, ನಿಜಕ್ಕೂ ನಮಗೆ ಬಹಳಷ್ಟು ಸಂತೋಷ ಅನ್ನಿಸ್ತಕ್ಕಂಥದ್ದಾಗಿದೆ ಇವತ್ತಿನ ದಿನ. ಅದಕ್ಕೆ ಆ ಸರ್ಪಭೂಷಣ ಮಠದ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯರಿಗೆ ಮತ್ತು ಪರಶಿವನವರಿಗೆ ಬಹಳ ವಿಶೇಷವಾಗಿರುವಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಕ್ಷೇತ್ರ ಬಹುಶಃ ಬಹಳ ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತರಿಗೆ ಒಂದು ವಿದ್ಯಾರ್ಥಿ ನಿಲಯವನ್ನು ಮಾಡುವ ಮುಖಾಂತರವಾಗಿ ಅಲ್ಲದೆ ಒಂದು ಧಾರ್ಮಿಕ ಸಾಮಾಜಿಕವಾಗಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡುವಂಥ ಒಂದು ವಿಶೇಷ ಯೋಜನೆಗಳನ್ನು ಈ ಒಂದು ಮಠ ಈ ಒಂದು ಭಾಗದಲ್ಲಿ ಮಾಡಿಕೊಂಡು ಬರ್ತಾ ಇರುವಂಥದ್ದು ಬಹಳಷ್ಟು ಸಂತೋಷಕರವಾಗಿರುವಂಥ ವಿಚಾರ. ಬಹುಶಃ ಮಠಗಳು ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡ್ತಿದ್ದಾವೆ, ಮಠಗಳಿಂದ ನಮಗೆ ಏನಾಗ್ತಿದೆ ಎನ್ನುವಂಥದ್ದು ಬಹುಶಃ ನೀವೆಲ್ಲರೂ ಸಹ ಚಿಂತನೆಯನ್ನ ಮಾಡಿರ್ಬೋದು ಇವತ್ತಿನ ದಿನ. ಮಠಗಳು ಇವತ್ತು ಸಮಾಜದಲ್ಲಿ ಇಲ್ಲ ಅಂತಿದ್ರೆ ಎಷ್ಟು ಜನ ಅನಕ್ಷರಸ್ಥರಾಗ್ತಿದ್ರು, ಎಷ್ಟು ಜನ ಕೊಲೆಗಡುಕರಾಗ್ತಿದ್ರು ಗೊತ್ತಿಲ್ಲ. ಆದರೆ ಇವತ್ತಿನ ದಿನ ಸರ್ವ ಜನಾಂಗಕ್ಕೂ ಸಹ ಇವತ್ತಿನ ದಿನ ಅನ್ನ, ಅಕ್ಷರ, ಆಶ್ರಯವನ್ನು ಕೊಟ್ಟಂತ ಮಠಗಳು ಇವತ್ತು ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಮಠಗಳು ಎನ್ನುವಂಥ ಮಾತನ್ನು ಹೇಳೋಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಕ್ಕಂಥದ್ದಾಗಿದೆ. ಅದರ ದಾಟಿಯೊಳಗೆ ಇವತ್ತಿನ ದಿನ ಕರ್ನಾಟಕ ಎಲ್ಲ ಭಾಗಗಳಲ್ಲಿ ಅಲ್ಲದೆ ಬಹುಶಃ ಪ್ರತಿಷ್ಠಿತ ಬೆಂಗಳೂರು ಮಹಾನಗರದಲ್ಲಿ ಮಠಶ್ಚಾತ್ರಾದಿ ನಿಲಯ ಎನ್ನುವಂಥ ಮಾತಿನ ಅನ್ವಯವಾಗಿ ಸರ್ಪಭೂಷಣ ಮಠ ಒಂದಲ್ಲ ಎರಡಲ್ಲ, ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾದಾನವನ್ನ, ಆಶ್ರಯದಾನವನ್ನ ಒಂದು ಮಾಡಿರುವಂಥ ಮಠ ಅದು ಸರ್ಪಭೂಷಣ ಶಿವಯೋಗಿಗಳ ಮಠ ಎನ್ನುವಂಥದ್ದು. ಬಹುಶಃ ಆ ಒಂದು ಮಠದೊಳಗೆ ಇವತ್ತಿನ ದಿನ ನಾವು ಸಹ ಪ್ರತಿ ವರ್ಷ ಒಂದಲ್ಲ ಎರಡು, ಒಂದು 10-15 ಮಕ್ಕಳನ್ನ ಆ ಒಂದು ಮಠಕ್ಕೆ ಕಳಿಸ್ಕೊಡ್ತೀವಿ. ನಮ್ಮ ಪರಮಶಿವಯ್ಯನವರಿಗೆ ಮತ್ತೆ ಪರಮ ಪೂಜ್ಯರಿಗೆ ಎಲ್ಲರಿಗೂ ಫೋನ್ ಮಾಡಿ ಕಳಿಸ್ತೀವಿ. ಈ ಒಂದು ಭಾಗದಲ್ಲ ಬಡತನ ಇರುವಂಥ ಮಕ್ಕಳನ್ನ, ಹೋಗಿ ಬರೋದಕ್ಕೆ ದೂರ ಆಗ್ತಕ್ಕಂಥ ಮಕ್ಕಳಿಗೆ ಆ ಒಂದು ವಸತಿ ನಿಲಯವನ್ನು ಕೊಟ್ಟು ಒಂದು ವಿಶೇಷವಾಗಿರುವಂಥ ಸೌಲಭ್ಯ ಆ ಒಂದು ಮಠ ಆ ಒಂದು ಭಾಗದಲ್ಲಿ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಬಹಳಷ್ಟು ಸಂತೋಷಕರವಾಗಿರುವಂಥದ್ದು. ಆ ಒಂದು ಮಠದ ಒಂದು ಇವತ್ತು ಈ ಒಂದು ಭಾಗದಲ್ಲಿ ಬಹುಶಃ ನಮ್ಮ ವೀರಶೈವ ಲಿಂಗಾಯತ ಪರಂಪರೆ ಒಂದು ಮಠ ಒಂದು ಶ್ರದ್ಧಾ ಕೇಂದ್ರ ಆಗಿರುವಂಥದ್ದು ನಿಜಕ್ಕೂ ಮತ್ತಷ್ಟು ಈ ಒಂದು ಭಾಗದ ಕೋಲಾರ ಜಿಲ್ಲೆಯ ನಮ್ಮ ಕೆಜಿಎಫ್ ಬಂಗಾರಪೇಟೆ ನಗರಕ್ಕೆ ಒಂದು ಧಾರ್ಮಿಕ ಒಂದು ಶ್ರದ್ಧಾ ಕೇಂದ್ರ ಆಗಿರುವಂಥದ್ದು ಮತ್ತಷ್ಟು ಹುರುಪನ್ನು ಕೊಟ್ಟಿರುವಂಥದ್ದು ಎನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತಿನ ದಿನ ಬಹುಶಃ ಈ ಒಂದು ಎಲ್ಲ ಪರಮ ಪೂಜ್ಯರು, ಮುಖ್ಯ ಅತಿಥಿಗಳು ಅವರು ಬಹಳ ವಿಶೇಷವಾಗಿರುವಂತಹ ನುಡಿ ಸೇವೆಯನ್ನು ಸಲ್ಲಿಸಿರುವಂಥವರಾಗಿದ್ದಾರೆ. ಬಹುಶಃ ಸಮಯ ಅವಕಾಶ ಬಹಳಷ್ಟು ಕಡಿಮೆ ಇರೋದ್ರಿಂದ ಬಹುಶಃ ಸರ್ಪಭೂಷಣ ಮಠದ ಅಧ್ಯಕ್ಷರಾಗಿರುವಂತಹ ಪರಮಶಿವಯ್ಯನವರು ಬಹುಶಃ ಅವರ ಜೀವಿತಾವಧಿಯಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಯೋಜನೆಗಳನ್ನು ಮಾಡಿ ಸಮಾಜಕ್ಕೆ ಕೊಟ್ಟಿರುವಂಥ ಮಹಾನ್ ವ್ಯಕ್ತಿ. ಇವತ್ತು ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಬಸವೇಶ್ವರ ನಗರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇವತ್ತಿನ ದಿನ ಅಲ್ಲಿ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಿ ಒಂದು ಶುಚಿರ್ಭೂತವಾಗಿ ಒಂದು ದಾಸೋಹದ ವ್ಯವಸ್ಥೆಯನ್ನು ಕೊಡುವಂಥ ಸಂಸ್ಥೆ ಅದು ವಿದ್ಯಾಭಿವೃದ್ಧಿ ಸಂಘ ಎನ್ನುವಂಥದ್ದು. ಆ ಒಂದು ಸಂಸ್ಥೆಯಿಂದ IAS ಅಧಿಕಾರಿಗಳಿಗೆ ಒಂದು ವಿಶೇಷವಾಗಿರುವಂಥ ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಹಾಸ್ಪಿಟಲ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಹೆಣ್ಣು ಮಕ್ಕಳಿಗೆ ವಸತಿ ನಿಲಯದ ವ್ಯವಸ್ಥೆ ಆಗಿರ್ಬೋದು, ಇನ್ನು ಹಲವಾರು ಹತ್ತಾರು ಯೋಜನೆಗಳನ್ನ ಸಮಾಜಕ್ಕೆ ಕೊಟ್ಟಿರುವಂಥ ವ್ಯಕ್ತಿ ಬೆಂಗಳೂರು ಮಹಾನಗರದಲ್ಲಿ ಯಾರಾದರೂ ಇದ್ರೆ ಅದು ನಮ್ಮ ಪರಮಶಿವನವರು ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಿಜಕ್ಕೂ ಬಹಳಷ್ಟು ಹೆಮ್ಮೆ ಎನಿಸ್ತಕ್ಕಂಥದ್ದಾಗಿದೆ. ಅವರ
ಹಾಗೂ ಮುದ್ದು ಮಕ್ಕಳೇ, ಬಂಗಾರಪೇಟೆಯ ಈ ಭಾಗದಲ್ಲಿ, ಕೆಜಿಎಫ್ನ ಈ ಭಾಗದಲ್ಲಿ ಒಂದು ಬಹಳ ವಿಶೇಷವಾದ ಸಮಾರಂಭದಲ್ಲಿ ನಾವು ಭಾಗವಹಿಸಿದ್ದೇವೆ. ಬಹುಶಃ ಈ ಸಮಾರಂಭದ ಮುಂಭಾಗದಲ್ಲಿ ನೋಡಿದರೆ ಅರ್ಧದಷ್ಟು ಭಾಗ ಎಲ್ಲ ಬೆಂಗಳೂರು ಮುಖಗಳೇ ಕಾಣ್ತಾ ಇದ್ದಾವೆ. ಮತ್ತಿನ್ನು ನಮಗೆಲ್ಲ ಪರಿಚಿತ ಮುಖ ಅಂದ್ರೆ ಇಲ್ಲಿ ನಮ್ಮ ಕೆಜಿಎಫ್ನ ಬಸವ ಸಮಿತಿಯ ಎಲ್ಲ ಹಿರಿಯರು, ತಾಯಂದಿರು ಕಾಣ್ತಾ ಇದ್ದಾರೆ. ಪ್ರತಿ ವರ್ಷ ಇಲ್ಲಿ ಶ್ರಾವಣಕ್ಕೆ ನಾವು ಬರ್ತೀವಿ. ಬಹಳ ವಿಶೇಷವಾದ ಕಾರ್ಯಕ್ರಮ. ನಮಗೆ ಆಶ್ಚರ್ಯ ಆಯಿತು. ಸರ್ಪಭೂಷಣ ಮಠ ಸ್ವಾಮೀಜಿಯವರು ಫೋನ್ ಮಾಡಿ, ಕೆಜಿಎಫ್ ಅಲ್ಲಿ ನಮ್ಮ ಮಠದ ಒಂದು ಹಾಸ್ಟೆಲ್ ಇದೆ, ಅಲ್ಲಿ ಕಾರ್ಯಕ್ರಮ ಐತಿ ಬನ್ನಿ ಅಂದರು. ಅಲ್ಲಿ ಒಂದು ಹಾಸ್ಟೆಲ್ ಐತೆ ಅಂದ್ರೆ ಗೊತ್ತೇ ಇರಲಿಲ್ಲ ನಮಗ ಅಂದೆ ನಾವು. ಇಲ್ಲ, ಒಂದು 20-25 ವರ್ಷದಿಂದ ಒಬ್ಬರು ಮಹಾದಾನಿಗಳು ಚಂದ್ರಶೇಖರಯ್ಯನವರನ್ನಂಥವರು 4.5 ಎಕರೆ ಜಮೀನು ದಾನ ಮಾಡಿದ್ರು. ಒಂದು 20 ವರ್ಷದ ಹಿಂದೆ ಒಂದು ವಿದ್ಯಾರ್ಥಿ ನಿಲಯವನ್ನು ನಮ್ಮ ಟ್ರಸ್ಟಿಂದ ಕಟ್ಟಿ ಬಹಳ ಉಚ್ಚರಾಯ ಸ್ಥಿತಿಯಲ್ಲಿ ಇತ್ತು ಅವಾಗ. ಯಾಕಂದ್ರೆ TCH ಡಿಗ್ರಿಗೆ ಬಹಳ ಡಿಮಾಂಡ್ ಇತ್ತು ಅವಾಗ. ಇವಾಗ ಹೆಂಗೆ ಇಂಜಿನಿಯರಿಂಗ್ ಸೀಟ್ಗೆ, MBA ಸೀಟ್ಗೆ ಕಷ್ಟಪಡ್ತಾರಲ್ಲ, ಅವಾಗ TCHಗೆ ಅಷ್ಟು ಕಷ್ಟ ಇತ್ತು. ಅವಾಗ ಇಲ್ಲೆಲ್ಲ ಕಾಲೇಜ್ ಇದ್ದಾಗ ವಿದ್ಯಾರ್ಥಿಗಳಿಗೆ ಇರ್ಲಿಕ್ಕೆ ಜಾಗ ಇರಲಿಲ್ಲ. ಅಂತಹ ದೃಷ್ಟಿಯೊಳಗೆ ಇದು ಸುಮಾರು ನೂರಾರು ಜನ ವಿದ್ಯಾರ್ಥಿಗಳು ಇಲ್ಲಿ ಓದಿ ಇವತ್ತು ಅವರು ಶಿಕ್ಷಕರಾಗಿ ವಿದ್ಯೆಯನ್ನು ಕೊಡ್ತಾ ಇರುವಂತಹದ್ದು. ಅದರ ಕೀರ್ತಿ ಸರ್ಪಭೂಷಣ ಮಠದ ಟ್ರಸ್ಟಿಗೂ ಜೊತೆಗೆ ಹಿರಿಯರಾದ ಚಂದ್ರಶೇಖರಯ್ಯನವರಿಗೆ ಸಲ್ಲಬೇಕು.
ಈ ಭಾಗದೊಳಗೆ ಜಾಗ ಬಹಳ ಬೆಲೆ ಹೆಚ್ಚಾಗಿದೆ. ಇವಾಗ ಒಂದು ಸೈಟ್ ತೊಗೊಳಕ್ ಆಗಂಗಿಲ್ಲ ಇಲ್ಲಿ. ಅಂಥ ಪರಿಸ್ಥಿತಿಯೊಳಗೆ ಚಂದ್ರಶೇಖರಯ್ಯನವರು 24.5 ಎಕರೆ ಜಮೀನು ದಾನ ಮಾಡಿದ್ದಾರೆ. ಅವ್ರ ಬಗ್ಗೆ ಓದ್ತಾ ಇದ್ದೆ. ಅವ್ರ ಕೆಲಸ ಏನಂದ್ರೆ ಕಷ್ಟಪಟ್ಟು ಪರಿಶ್ರಮ ಪಟ್ಟು ಜಮೀನುಗಳು ತಗೊಂಡು ಆ ಜಮೀನುಗಳನ್ನು ಸಮಾಜಕ್ಕೋಸ್ಕರವಾಗಿ ದಾನ ಮಾಡುವಂಥ ಒಬ್ಬ ಶ್ರೇಷ್ಠ ದಾನಿಗಳು ಇವರು. ಸಂಸ್ಕೃತದೊಳಗೊಬ್ಬ ಒಂದು ಸುಭಾಷಿತ ಇತ್ತು, ನನಗದು ಸಂಪೂರ್ಣ ಅರ್ಥ ಆಗಿರಲಿಲ್ಲ. ಅಂದ್ರೆ 3 ವಾಕ್ಯ ಅರ್ಥ ಆಗಿತ್ತು, ನಾಲ್ಕನೇದು ಅರ್ಥ ಆಗಿರಲಿಲ್ಲ. 4 ಪಾದ ಇರ್ತಾವ ಒಂದು ಶ್ಲೋಕ ಅಂದ್ರೆ. ಶತೇಶು ಜಾಯತೆ ಶೂರಃ ಸಹಸ್ರೇಶು ಚ ಪಂಡಿತಃ ವಕ್ತಾ ದಶಸಹಸ್ರೇಶು ದಾತಾ ಭವತಿ ವಾ ನವ ಅಂತ. ಅಂದ್ರೆ 100ರಲ್ಲಿ ಒಬ್ಬ, 1000ರಲ್ಲಿ ಒಬ್ಬ, 10,000ರಲ್ಲಿ ಒಬ್ಬ ಅಂತ ಹೇಳಿ ಮುಂದೆ ಅವ ಸಿಗ್ತಾನೋ ಇಲ್ಲೋ ಅಂತ ಹೇಳ್ತಾರೆ. ಅದು ಏನದಂದ್ರೆ ಶತೇಶು ಜಾಯತೆ ಶೂರಃ, ಎಲ್ಲರೂ ಪುರುಷರೇ ಇರ್ತಾರೆ, ಆದ್ರೆ ಒಬ್ಬ ಶೂರ ಇರಬೇಕಲ್ಲ. ಎಲ್ಲರೂ ಶೂರ ಆಗಿರಲ್ಲ, ಒಬ್ಬ ಶೂರ ಇರ್ತಾನೆ. ಒಂದು 100 ಜನದಲ್ಲಿ ಒಬ್ಬ ನಿಜವಾದ ಶೂರ ಇರ್ತಾನಂತ. ಈಗ ಯುದ್ಧ ಗಿದ್ದ ನಡಿಬೇಕಾದ್ರೆ ಇವಾಗೆಲ್ಲ ಬಟನ್ ಮೇಲೆ ಯುದ್ಧ ನಡೀತಾವ, ಇದು ಬೇರೆ. ಮೊದಲೆಲ್ಲ ಅವರೇ ಹೋಗ್ಬೇಕಾಗಿತ್ತು ಯುದ್ಧ ಭೂಮಿಗೆ. ಅವ ಒಬ್ಬ ಮುಖ್ಯವಾದ ಸೇನಾಧಿಪತಿ ಮುಂದೆ ಹೋದ ಅಂದ್ರೆ ಇವರೆಲ್ಲ ಹೋಗ್ತಿದ್ರಿಲ್ಲ, ಹಂಗೆ ಕೊಂಡಿರ್ತಿರ್ತಾರೆ. ಅದು 100 ಜನದಲ್ಲಿ ಒಬ್ಬ ಶೂರ ಇರ್ತಾನ, ಸರಿ, ಅದು ಅರ್ಥ ಆಗ್ತದೆ. ಪಂಡಿತ ಬಹಳ ಜನ ಓದ್ಕೊಂಡಿರ್ತಾರೆ, ಶಾಸ್ತ್ರ ಗೀಸ್ತ್ರ ಎಲ್ಲ. ನಿಜವಾದ ಪಂಡಿತ 1,000 ಜನ ಪಂಡಿತರೊಳಗೆ ನಿಜವಾದ ಪಂಡಿತ ಒಬ್ಬ ಸಿಗ್ತಾನಂತ. ಅಂದ್ರೆ ಸುಮ್ಮನೆ ಓದ್ಕೊಂಡು ಅಹಂಕಾರಿಗಳಾಗ್ಬಿಡು ನಾವು ಅಂತೇಳಿ ಅಂತ ಅರ್ಧಂಬರ್ಧ ಪಂಡಿತರು ಬಹಳ ಇರ್ತಾರೆ. ಆದ್ರೆ ಅಧ್ಯಯನವನ್ನು ಮಾಡಿ ನಿಜವಾದ ಪಾಂಡಿತ್ಯವನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಂಥ ಪಂಡಿತರು 1000 ಜನದೊಳಗೆ ಒಬ್ಬ ಸಿಗ್ತಾರಂತ, ಅದು ಸರಿ. ಇನ್ನು ಎಲ್ಲ ಅಧ್ಯಯನ ಮಾಡಿ ಜನರಿಗೆ ಬಹಳ ಅರ್ಥವಾಗೋ ರೀತಿಯೊಳಗೆ, ಜನರು ಖುಷಿ ಆಗೋ ರೀತಿಯೊಳಗೆ, ಎಷ್ಟೇ ಸಮಯ ಆದರೂ ಕೂಡ ಜನರಿಗೆ ಬೇಸರವಾಗದೇ ಇರುವ ಹಾಗೆ ತಾನು ತಿಳಿದುಕೊಂಡಂತಹ ವಿಚಾರಗಳನ್ನು ತಿಳಿಸುವಂಥ ಒಬ್ಬ ವಕ್ತ, ವಾಗ್ಮಿ. ನಮ್ಮ ಸರ್ಪಭೂಷಣ ಮಠದ ಸ್ವಾಮೀಜಿಯವ್ರಿಗೆ ಅವಕಾಶ ಕೊಟ್ಬಿಟ್ರೆ ಗಂಟೆಗಟ್ಟಲೆ ಮಾತಾಡ್ತಾರೆ, ಕೇಳೋರಿಗೆ ಬೇಸರ ಆಗಂಗಿಲ್ಲ, ಅಷ್ಟು ಚಂದ ಮಾತಾಡ್ತಾರೆ. ನಿಮಗೆ ಆಶ್ಚರ್ಯ ಆಗಿರ್ಬೋದು, ಅದು ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕಾಗಿತ್ತು, ಅವ್ರು ಅಪ್ಲೈ ಮಾಡಿಲ್ಲ ಅನ್ನಿಸ್ತದೆ. ಸಿದ್ಧಗಂಗಾ ಮಠದ ಸ್ವಾಮೀಜಿಯವ್ರು ಲಿಂಗೈಕ್ಯರಾದಾಗ ದಿಗ್ವಿಜಯ ಚಾನಲ್ ಒಳಗೆ ಇವ್ರು ಕುಂತು ಸುಮಾರು 7.75 ತಾಸು ಕಂಟಿನ್ಯೂ ಮಾತಾಡ್ಯಾರ, ಎದ್ದೇ ಇಲ್ಲ. ಆ ಆಂಕರ್ಗಳು 3 ಜನ ಚೇಂಜ್ ಆದ್ರೂ ಇವ್ರು ಮಾತಾಡ್ತಿದ್ರಂತ. ಅವ್ರು ಎಲ್ಲಿ ಸ್ವಾಮೀಜಿಗೆ ಏನ್ ಹಾಕೈತೆ ಚಿಂತೆ ಮಾಡ್ತಿದ್ರಂತ ಅವ್ರು. ಅಂಥ ವಾಗ್ಮಿಗಳವರು. ಬಹುಶಃ ಇಂಥವ್ರನ್ನೆಲ್ಲ ನೋಡೇ ಅವ ಜ್ಞಾನಿ ಹೇಳ್ಯಾನ.
ವಕ್ತಾ ದಶಸಹಸ್ರೇಶು, ಒಂದು 10,000 ಪಂಡಿತರೊಳಗೆ ಜ್ಞಾನಿಯೊಳಗೆ ಚಂದ ಮಾತಾಡೋ ಒಬ್ಬ ಸಿಗ್ತಾನಂತ. ಸರಿ, ಇನ್ನು ನಾಲ್ಕನೇ ಮಾತೈತ್ ನೋಡ್ರಿ, ದಾತಾ ಭವತಿವಾ ನವ, ನಿಜವಾದ ದಾನಿ ಹುಟ್ಟುತ್ತಾನೋ ಇಲ್ಲೋ ಅಂತೇಳಿ ಸಂಶಯ ಪಟ್ಟಿದ್ರಂತವ್ರು. ನನಗೆ ಅದು ಇವತ್ತು ಅರ್ಥ ಆಯ್ತು. ಚಂದ್ರಶೇಖರಯ್ಯನವ್ರು ನೋಡಿದ ತಕ್ಷಣ ಬಹುಶಃ ಇಂಥವ್ರು ನೋಡಿ ಆ ಜ್ಞಾನಿ ಹೇಳಿರ್ಬೇಕು ಅಂತ. ಇವಾಗೆಲ್ಲ ಇವಾಗ ಜಮೀನ್ ತಗೊಂಡು ಅದನ್ನು ಮುಂದೆ ಬೆಲೆ ಹೆಚ್ಚಾದಾಗ ಮಾರಬೇಕಂತ ತಿಳ್ಕೊಂಡು ಜಮೀನಿಗೆ ಇನ್ವೆಸ್ಟ್ ಮಾಡೋರೇ ಬಹಳ ಜನ. ಇವಾಗೆಲ್ಲ ಇಲ್ಲಿ ದೊಡ್ಡ ದೊಡ್ಡ ವಯಸ್ಸರಾಗಿದ್ರೆ ಆಗಿರಲ್ಲ ನೀವೆಲ್ಲ. ನೀವು ಫಸ್ಟ್ ಬೆಮ್ಮೇಲೆ ಸೇರಿದಾಗ ಅಲ್ಲೊಂದು ಇಲ್ಲೊಂದು ಸೈಟ್ ತಗೊಂಡಿರಿ. ಅವಾಗ ಎಷ್ಟು 2 ಲಕ್ಷ ಕೊಟ್ಟಿರಿ, 1.5 ಲಕ್ಷ ಕೊಟ್ಟಿರಿ, 3 ಲಕ್ಷ ಕೊಟ್ಟಿರಿ. ಆದ್ರೆ ಇವಾಗ ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳ್ತದೆ. ದಾನ ಮಾಡ್ತೀರನ ಅದನ್ನ? ಮಾಡ್ತೀರಾ? ಇಲ್ಲ, ಸುಮ್ಮನೆ ಬಿಡ್ರಿ, ನೀವು ಅಲ್ಲೇ ಅನ್ಬೇಡ್ರಿ. ಆದ್ರೆ ಚಂದ್ರಶೇಖರಯ್ಯನವರು ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಲಾರ್ದೇನೆ ಕಷ್ಟಪಟ್ಟು ಪರಿಶ್ರಮ ಪಟ್ಟು ಜಾಗಗಳನ್ನ ಜಮೀನುಗಳನ್ನು ಖರೀದಿ ಮಾಡಿ, ಅಂದ್ರೆ ಸತ್ಯ ಶುದ್ಧ ಕಾಯಕ ಮಾಡಿ ಖರೀದಿ ಮಾಡಿ, ಇದು ಬಹಳ ಮುಖ್ಯ. ದಾನ ಅಂದ್ರೆ ಯಾವುದೋ ಬಂದೈತೆ ಅದನ್ನು ಕೊಡೋದು ದಾನ ಅಲ್ಲ. ಶರಣರು ವೀರಶೈವ ಧರ್ಮದೊಳಗೆ ದಾನ ಅಂದ್ರೆ ಯಾವ್ದಪ್ಪ ಅಂದ್ರೆ ಸತ್ಯ ಶುದ್ಧವಾಗಿ ಕಾಯಕವನ್ನ ಮಾಡಿ ಬಂದಂತ ಧನ ಸಂಪತ್ತೇನಿದೆ ಅಲ್ಲ, ಅದನ್ನು ದಾನ ಮಾಡೋದೇನಂದ್ರೆ ಅದು ನಿಜವಾಗಿರುವಂತ ದಾನ ಅನ್ನುವಂಥ ಮಾತನ್ನು ಹೇಳ್ತಾರಲ್ಲ. ಅಂಥ ದಾನವನ್ನ ಚಂದ್ರಶೇಖರಯ್ಯನವರು ಅದು ಸತ್ಪಾತ್ರಕ್ಕೆ ದಾನ ಮಾಡ್ಯಾರ. ಅದು ಬಹಳ ಮುಖ್ಯ. ದಾನ ಅನ್ಕೋ ಹಿಂಗೆ ಸಿಕ್ಕವ್ರಿಗೆಲ್ಲ ಹಣ ಹಂಚ್ಕೊಂಡು ಹೋಗೋದು ದಾನ ಅಲ್ಲ. ನಾನು ಕೊಡುವಂತ ದಾನ ಅದು ಸತ್ಪಾತ್ರಕ್ಕೆ ಸಲ್ಲಬೇಕನ್ನೋ ರೀತಿಯೊಳಗೆ ತಿಳಿದುಕೊಂಡು ದಾನ ಮಾಡೋದೈತಲ್ಲ, ಅದು ಮಹಾಜ್ಞಾನಿ ದಾನಿಯ ಲಕ್ಷಣ. ಅದು ಯಾರೋ ಒಬ್ರು ಕೊಟ್ಬಿಟ್ಟಿದ್ರು, ಸ್ವಾಮೀಜಿಯವರು ಹೇಳೋರು ಎಷ್ಟೋ ದಾನ ಬಂದದ್ದು ಮಾರ್ಕೊಂಡು ಹೋಗ್ಬಿಟ್ಟಾರೆ ಎಷ್ಟೋ ಜನ. ಆದ್ರೆ ಅವ್ರು ನೋಡಿ ಅವಾಗ ಯೋಚನೆ ಮಾಡಿ, ನಾನು ಕೊಟ್ಟ ದಾನ ಇದು ಸಮಾಜಕ್ಕೆ ಸರಿಯಾದ ಯುವಕರನ್ನ ಕರ್ಕೊಂಡ್ಬರ್ಬೇಕು ಅಂತ ಬಹಳ ಜನ ಕಾಳಜಿ ಮಾತುಗಳನ್ನು ಹೇಳ್ತಾರೆ. ಆದ್ರೆ ಕರೆದು ಬರಂಗಿಲ್ಲ ಹುಡುಗರು. ಹೋಗಜ್ಜಿ ನೀವು ಹೋಗಿ, ನೀವು ತಾತ ನೀವು ಹೋಗಿ, ನಾವು ವಯಸ್ಸಾದ್ಮೇಲೆ ಹೋಗ್ತೇವೆ ಅಂತ ಹೇಳ್ತಾರೆ. ಯಾಕೆ ಹಿಂಗಾಗುತ್ತೆ ಅಂದ್ರೆ ಆ ಮಕ್ಕಳು ಚಿಕ್ಕವರಿದ್ದಾಗ ಸಂಸ್ಕಾರ ಕೊಟ್ಟಿಲ್ಲ. ಈಗ ಬೇರೆ ಧರ್ಮದೊಳಗೆ ಅವು ಏನೋ ಒಂದಿಷ್ಟು ಡಿಸ್ಅಡ್ವಾಂಟೇಜ್ ಇರ್ಬೋದು, ಆದ್ರೆ ಆ ಧರ್ಮದಲ್ಲಿರುವಂಥ ನಿಷ್ಠೆಯನ್ನು ನಾವು ಮೆಚ್ಕೋಬೇಕು. ಇಸ್ಲಾಂ ಧರ್ಮದೊಳಗೆ ಒಬ್ಬ ಕಸ ಹೊಡೆಯುವಂತ, ಒಬ್ಬ ಸಣ್ಣ ಕೆಲಸ ಮಾಡುವಂತವನನ್ನು ಹಿಡಿದುಕೊಂಡು ಒಂದು ವೇಳೆ ರಾಷ್ಟ್ರಕ್ಕೆ ರಾಷ್ಟ್ರಪತಿ ಆದ್ರೂ ಕೂಡ ನಮಾಜ್ ಮಾಡ್ತಾರೆ ಅವರು, ತಪ್ಸಂಗಿಲ್ಲ. ಕ್ರಿಶ್ಚಿಯನ್ರಾದ್ರೂ ಪ್ರೇಯರ್ ಮಾಡೋದು ತಪ್ಸಂಗಿಲ್ಲ. ಇವ್ರಿಗೊಂದಿಷ್ಟು ಅನುಕೂಲ ಆಯ್ತಂದ್ರೆ ಗುರುನೂ ಇಲ್ಲ, ಲಿಂಗಾನೂ ಇಲ್ಲ, ಏನೂ ಇಲ್ಲ, ಆ ಥರ ಅಂತ ಜನ ಇಲ್ಲಿ ಸಮಾಜದೊಳಗೆ. ಅದೆಲ್ಲ ಏನಕ್ಕೆ ಬಿಡಿ ಅಂತ ತಿಳ್ಕೊಂಡು ಈಗ ಯಾರು ಬಸವಣ್ಣವ್ರ ಬಗ್ಗೆ ಲಿಂಗಾಯತರ ಮಹಾ ಹೂ ಅಂತ ಮಾತಾಡ್ತಾರಲ್ಲ, ಆ ವೇದಿಕೆ ಮ್ಯಾಗ ಅವ್ರ ಶರ್ಟ್ ತೆಗೆದು ತೋರಿಸ್ರಿ ಅಂದ್ರೆ ಲಿಂಗನೇ ಇಲ್ಲ ಅವಕ್ಕೆ, ಸುಮ್ಮನೆ ಮಾತಾಡೋದು. ಬಸವಣ್ಣವ್ರು ಹೇಳ್ತಾರೆ, ಲಿಂಗವಿಲ್ಲದವರ ನುಡಿಯ ಕೇಳಲಾಗದು. ನಾ ಹೇಳೋದಲ್ಲ, ಬಸವಣ್ಣವ್ರು ಹೇಳ್ತಾರೆ. ನೀ ನನ್ನ ಬಗ್ಗೆ ಮಾತಾಡ್ತೀಯ ಅಂದ್ರೆ ನೀ ಕೊರೊಳಗೆ ಲಿಂಗ ಕಟ್ಕೊಂಡು ದಿನಾಲು ಶಿವಪೂಜೆ ಮಾಡಿದ್ರೆ ಮಾತ್ರ will get the right to talk about me ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ. ಇವ್ರು ಹೇಳೋದೇ ಬಸವಣ್ಣ ಹೇಳ್ದಂಗ ಅಂತ ಹೇಳ್ತಾರೆ. ಅವ್ರ ಬಸವಣ್ಣ ಹುಟ್ಟಿ ಬಾ ಅಂತೇಳಿ ಹಾಡಾಕತ್ತಿದ್ರು ಆಗಲೇ. ಇವ್ರು ಹಾಡ ಕೇಳಿ ಬಸವಣ್ಣ ಹುಟ್ಟಿ ಬಂದ ಅಂದ್ರೆ ಊರೊಕ್ಕ ನಾವು ಯಪ್ಪ ನಾ ಬೇಡ, ನಾ ಎಂಥ ಸಮಾಜ ಕಟ್ಟಿದ್ದೆ, ಇವರೆಲ್ಲ ಹೆಂಗ್ ನನ್ನ ವಚನಗಳು ಹೆಂಗ ಹೇಳಕತ್ತಾರ, ಇವರು ನನ್ನ ವಚನ ತೆಗಿತಾರ, ಮತ್ತೆ ಸೇರಿಸ್ತಾರ, ತನಗ್ ಬಂದಂಗ ವಚನ ಶಬ್ದ ತೆಗೆದು ಏನ್ ಹುಚ್ಚರ ಸಂತಿ ನಡೆದು ಬಿಟ್ಟದು. ಇದಕ್ಕೆ ಕಾರಣ ಏನಂದ್ರೆ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ತಾ ಇಲ್ಲ. ಅದಕ್ಕೆ ಸರ್ಪಭೂಷಣ ಮಠದ ಮುಂದೆ ಹಿಂದಿನ ಹಿರಿಯರು, ತೋಟದಪ್ಪ ಛತ್ರದ ಎಲ್ಲ ಹಿರಿಯರವ್ರು ಏನ್ ಕಂಡೀಷನ್ ಮಾಡಿದಾರಂದ್ರೆ, ನಮ್ಮ ವಿದ್ಯಾರ್ಥಿ ನಿಲಯದೊಳಗೆ ನಿಮಗೆ ಆಶ್ರಯ ಬೇಕು, ನಿನಗೆ ಊಟ ಬೇಕು, ನಿನಗೆಲ್ಲ ವ್ಯವಸ್ಥೆ ಬೇಕಂದ್ರೆ ನೀನು ನಿಶ್ಚಯವಾಗಿ ನೀನು ಕೊರಳೊಳಗೆ ಲಿಂಗ ಕಟ್ಕೊಂಡು ದಿನ ಪೂಜೆ ಮಾಡಿದ್ರೆ ಮಾತ್ರ ಇಲ್ಲಿ ಆಶ್ರಯ ಕೊಡ್ಬೇಕಂತ ಅವ್ರು ಬಯಲ ಬರ್ದೋಗ್ಯಾರ. ಮತ್ ಮುಂದೆ ಯಾವ ಇದ್ರಾಗ ಈ ಕಮಿಟಿಯಾಗೂ ಕೂಡ ಈ ಕಮ್ಯುನಿಸ್ಟ್ವಾದಿಗಳು ನಾಸ್ತಿಕರು ಸೇರ್ಬಿಡ್ತಾರೆ, ನಮ್ಮವೇ ನಾಸ್ತಿಕ ಬಿಟ್ಟು ಎಷ್ಟೋ ಜನ ಎಲ್ಲಿ ಸ್ವಾಮೀಜಿ ಎಲ್ಲಿ ಲಿಂಗ ಅಂತ ಹೇಳಂತ ಅಂಥವು ಸೇರ್ಬಿಟ್ಟು ಮತ್ತೆ ಇದ್ರಾಗೂ ತೆಗೆದು ಬಿಟ್ರೆ ನನಗೆ ಕಷ್ಟ ಅಂತೇಳಿ ಅವಾಗೇ ಬಯಲ ಮಾಡ್ಯಾರ ಅವರು. ಅದನ್ನು 100ಕ್ಕೆ 100 ಅದನ್ನು ಚೆನ್ನಾಗಿ ಶಿರಸಾವಹಿಸಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ಪರಮಶಿವನವರು. ಅಲ್ಲಿ ಇಂಟರ್ವ್ಯೂ ಬಂದಾಗ ಕ್ವಶನ್ ಪೇಪರ್ ಅದೇನ ಏನದು ಮಾರ್ಕ್ಸ್ ಕಾರ್ಡ್ ಆಮೇಲೆ ನೋಡ್ತಾರೆ, ಮೊದಲು ಕೊಳ್ಳ ನೋಡ್ತಾರೆ ಲಿಂಗ ಹಾಕೊಂಡ. ಅವ್ರದ್ದು ಸ್ವಭಾವ ಗೊತ್ತಾಗಿ ಹುಡುಗರು ಏನ್ ಮಾಡ್ತಾರೆ ಗೊತ್ತ, ಅವ್ರು ಬೆಟ್ಟ ಆಗ್ಬೇಕಾದ್ರೆ ಅವ್ರ ಅಪ್ಪನ ಲಿಂಗ ಹಾಕೊಂಡು ಅವಳು ಹೋಗಿ ನಿಂದಿರ್ತಾರೆ. ಒಂದ್ ವೇಳೆ ಹಂಗೆ ಬಂದಿರ್ತಾರೆ, ಗೊತ್ತಾಕೈತೆ ಲಿಂಗ ಇಲ್ಲಿಕ ನೀನ್ ರ್ಯಾಂಕ್ ಬಂದ್ರೆ ನಿನ್ಗೆ ಸೀಟ್ ಕೊಡಲ್ಲ ಅಂದ್ರೆ ಮತ್ತೆ ಯಾವಂದ್ರ ಲಿಂಗ ಹಾಕೊಂಡು ಹೋಗ್ತಿರ್ತಾರ. ಈ ಥರದ ಪದ್ಧತಿ ಇದೆ. ಆದ್ರೆ ಅವ್ರು ಹಾಸ್ಟೆಲ್ಗೆ ಹೋದ ಮೇಲೆ ಅವ್ರ ಕಂಡೀಷನ್ ಆಗಿ ದಿನ ಶಿವಪೂಜೆ ಮಾಡಿ ಅವ್ರಿಗೊಂದು ಏನದು ಕೂಪನ್ ಕೊಡ್ತಾರೆ. ಆ ಕೂಪನ್ ತೋರಿಸಿದ ಮೇಲೆ ಅವರಿಗೆ ಊಟದ ವ್ಯವಸ್ಥೆ. ಒಂದು ವೇಳೆ ಅದನ್ನ ಒಂಥರ ನಿಯಮವನ್ನಾಗಿ ಮಾಡಿ ಆದ್ರೂ ಕೂಡ ನಮ್ಮ ಮಕ್ಕಳಲ್ಲಿ, ನಮ್ಮ ಯುವಕರಿಗೆ ಲಿಂಗ ಪೂಜೆಯನ್ನ, ಲಿಂಗದ ನಿಷ್ಠೆಯನ್ನು ಬೆಳೆಸ್ಬೇಕನ್ನುವಂಥ ಕೆಲಸವನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಬಹಳಷ್ಟು ಟ್ರಸ್ಟ್ಗಳಿಗೆ ಗೌರವಾಧ್ಯಕ್ಷರು, ಪೋಷಕರಂತೆ ಸ್ವಾಮಿಗಳು ಇರ್ತಾರೆ. ಸೋಮ ನಾಮಕ ಅವಸ್ಥೆ ಇರ್ತಾರೆ ಸ್ವಾಮಿಗಳು. ಅವ್ರು ಕರೆದ್ರು ಕರೆದ್ರು, ಬಿಟ್ರು ಬಿಟ್ರು. ಆದ್ರೆ ಒಬ್ಬ ಮಹಾಪೋಷಕರು, ಒಬ್ಬರು ಗೌರವಾಧ್ಯಕ್ಷರು, ಒಂದು ಟ್ರಸ್ಟಿಗೆ ಒಬ್ಬ ಸ್ವಾಮಿಗಳಾದವರು ಹೆಂಗ ಕೆಲಸ ಮಾಡ್ಬೇಕು ಅನ್ನೋದನ್ನ ಇಡೀ ನಮ್ಮ ಸಮಾಜಕ್ಕೆ ತೋರಿಸಿಕೊಟ್ಟವರು ಸರ್ಪಭೂಷಣ ಮಠದ ಸ್ವಾಮೀಜಿಯವರು.
ಅವರು ಎಷ್ಟು ಜವಾಬ್ದಾರಿ ತಗೊಂಡು ಈ ಮಠದ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಹೆಂಗೆ ಪರಮಶಿವನವರು ಅಭಿವೃದ್ಧಿಯೊಳಗೆ ಹೆಂಗೆ ಮುಂದಾದಾರೆ, ಹಂಗೆ ನಮ್ಮ ಸ್ವಾಮೀಜಿಯವರು ಕೂಡ ಆ ಅರಕಲಗೂಡು ಮಠ ಹಾಳು ಬಿದ್ದು ಹೋಗದಂಥ ಮಠ, ಅದನ್ನು ಇವತ್ತು ನಂದನವನವನ್ನಾಗಿ ಪರಿವರ್ತನೆ ಮಾಡಿದಂಥವರು ನಮ್ಮ ಸರ್ಪಭೂಷಣ ಮಠದ ಸ್ವಾಮೀಜಿಯವರು. ಸರ್ ಇಲ್ಲದೆ ಹೋದರೂ ಕೂಡ ಅಲ್ಲಿ ಮಠದಾಗಿದ್ದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಅವರ ಬದುಕಿಗೆ ದಾರಿ ದೀಪವಾಗಿದ್ದಾರೆ ಪರಮ ಪೂಜ್ಯ ಸ್ವಾಮೀಜಿಯವರು.
ಶ್ರೀ ಶಿವಕುಮಾರ ಮಹಾಸ್ವಾಮಿಗಳನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಇವತ್ತು ಸರ್ಪಭೂಷಣ ಮಠದ ಆಶ್ರಯದಲ್ಲಿ ಮತ್ತು ಆ ಕಾರ್ಯಕ್ರಮಕ್ಕೆ ಬಹಳ ಜನ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನನಗೆ 10 ನಿಮಿಷ ಮಾತಾಡಬೇಕು ಅಂತ ಹೇಳ್ತಾರೆ. 10 ನಿಮಿಷದಲ್ಲಿ ಈಗಾಗಲೇ 1:30 ಆಗೋಯ್ತು, ಒಂದು ನಿಮಿಷ ಆಯಿತು 1:30ಗೆ. ಈ ಕಾರ್ಯಕ್ರಮದ ವ್ಯವಸ್ಥೆಯ ಹಿಂದೆ ನಾನಾಗಲಿ, ನಮ್ಮ ಗೌರವ ಕಾರ್ಯದರ್ಶಿ ಬಸವರಾಜ್ ಅವರು, ಚಾರ್ಟರ್ಡ್ ಅಕೌಂಟೆಂಟ್, ಎಲ್ಲ ಇಲ್ಲಿ ಇದ್ದವರೆಲ್ಲ ಕೆಳಗೋಗ್ಬಿಟ್ರು, ಈಗಲೇ ಕೂತ್ಬಿಟ್ರು. ಈ ವ್ಯವಸ್ಥೆಯ ಹಿಂದೆ ಇವತ್ತಿನ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸರ್ಪಭೂಷಣ ಮಠದ ಮಹಾಪೋಷಕರಾಗಿರತಕ್ಕಂಥ ಉದ್ದಾಮ ಪಂಡಿತರಾಗಿರತಕ್ಕಂಥ ನಮ್ಮೆಲ್ಲರನ್ನು ಗಳಿಗೆ ಗಳಿಗೆಗೂ ಎಚ್ಚರಿಸ್ತಾ ಇರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಮಲ್ಲಿಕಾರ್ಜುನ ದೇವರವರ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಇದೆಲ್ಲ ಕಾರ್ಯಗಳನ್ನು ವ್ಯವಸ್ಥೆಯನ್ನು ಅವರೇ ಮಾಡಿ, ನಾವು ಕೇವಲ ಊಟ ಮಾಡಕ್ಕೆ ಬಂದಿದ್ದೀವಿ. ನಮಗೇನು ಅವಕಾಶನೇ ಕೊಡಲಿಲ್ಲ, ಸೆಕ್ರೆಟರಿಗಾಗಲಿ, ಕಾರ್ಯ ಅಧ್ಯಕ್ಷರಿಗಾಗಲಿ, ಬೇರೆ ಟ್ರಸ್ಟ್ಗಳಿಗಾಗಲಿ, ಎಲ್ಲ ಅವರೇ ನಿಂತು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತದೆ ಇಂಥ ಒಬ್ಬ ಪೂಜ್ಯರು ನಮ್ಮ ಸರ್ಪಭೂಷಣ ಮಠಕ್ಕೆ ಸಿಕ್ಕಿರತಕ್ಕಂಥದ್ದು. ಮತ್ತು ಇವತ್ತು ಬಹಳ ಜನ ಪೂಜ್ಯರುಗಳು ನನ್ನನ್ನು ಹೊಗಳಿ ಹೊಗಳಿ ವನ್ನ ಶೂಲದಲ್ಲಿ ಇಕ್ಕಿದ್ದಾರೆ. ಎನ್ನ ಹೊಗಳಿಕೆಗೆ ಅಡ್ಡಬಾರಯ್ಯ ತಂದೆ ಅಂತ ಬಸವಣ್ಣವರು ಹೇಳ್ತಾರೆ. ಹಾಗೆ ಮಾಡಿದನೆಂಬುದು ಮನದಲ್ಲಿ ಹೊಳೆತಾರೆ, ಏಡಿಸಿ ಕಾಡಿತು ಶಿವನ ಡಂಗುರ, ಮಾಡಿದನೆ ಎನ್ನದಿರ ಲಿಂಗಕ್ಕೆ, ಮಾಡಿದನೆ ಎನ್ನದಿರ ಜಂಗಮಕ್ಕೆ. ನಾನು ಮಾಡಿದೆ ಅಂತಕ್ಕಂಥ ಅಹಮಿಕೆ ನನಗಿಲ್ಲ. ನನ್ನ ಮುಖೇನ ಆ ಭಗವಂತ ಮತ್ತು ಎಲ್ಲ ಮಠಾಧಿಪತಿಗಳ ಶಕ್ತಿ ತುಂಬಿ ನನಗೆ ಆ ಕೆಲಸವನ್ನು ಮಾಡಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಬೆಳ್ಳಾವಿ ಶ್ರೀಗಳಿಂದ ಹಿಡಿದು ಷಷ್ಠಲ ಬ್ರಹ್ಮೆ ಮಹಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಮತ್ತು ಹಾಸನ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರು ಅವ್ರು ಬರಬೇಕಾಯ್ತು, ಅವರು ಬಂದಿಲ್ಲ. ಮತ್ತು ಇಲ್ಲಿ ಬಹಳಷ್ಟು ಜನ ಸಮಿತಿಯ ಅಧ್ಯಕ್ಷರು ಮಾತನಾಡಿದ್ದಾರೆ. ಎಂ ಮಂಜುನಾಥ್ ಅವರು, ನಾರಾಯಣರ ಅಧ್ಯಕ್ಷರು, ಬಸವ ಸಮಿತಿ ಮಾಜಿ ಅಧ್ಯಕ್ಷರು ಅಂತ ಕಾಣ್ತದೆ, ಗೌರವ ಕಾರ್ಯಾಧ್ಯಕ್ಷ, ಗೌರವ ಅಧ್ಯಕ್ಷರು ಇಬ್ಬರು ಮಾಡ್ಕೊಂಡ್ರು, ಅಧ್ಯಕ್ಷರು, ಕಾರ್ಯ ಅಧ್ಯಕ್ಷರು.